ಮೇಜರ್ ಧ್ಯಾನ್ಚಂದ್ ಅವರಿಗೆ, ಹಾಕಿ ಮಾಂತ್ರಿಕ ಮೇಜರ್ ಧ್ಯಾನ್ಚಂದ್ ಅವರಿಗೆ, ಹಾಕಿ ಮಾಂತ್ರಿಕ ಮೇಜರ್ ಧ್ಯಾನ್ಚಂದ್ ಅವರಿಗೆ, ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಗೆ, ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಗೆ. ಇಂದು ಮೇಜರ್ ಧ್ಯಾನ್ಚಂದ್ ಅವರ ಹಾಕಿ ಕ್ರೀಡಾ ದಿನಾಚರಣೆಯನ್ನ ಆಚರಿಸಲಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಬೀದರ್ ತಾಲೂಕಿನ ನಮ್ಮ ನೆಚ್ಚಿನ ದೈಹಿಕ ಶಿಕ್ಷಣ ಅಧಿಕಾರಿಗಳು ಶ್ರೀ ಎ ಕೆ ಜೋಶಿ ಸರ್ ಅವರು ಈ ಒಂದು ಕ್ರೀಡಾಕೂಟದ ದಿನಾಚರಣೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಇಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯದಲ್ಲಿ ಮೇಜರ್ ಧ್ಯಾನ್ಚಂದ್ ಅವರ ಜನ್ಮದಿನ ಅಂಗವಾಗಿ ಇಂದು ಕ್ರೀಡಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕ್ರೀಡಾ ದಿನಾಚರಣೆಗೆ ನಮ್ಮ ಎಲ್ಲ ದೈಹಿಕ ಶಿಕ್ಷಣ ವೃತ್ತಿ ಬಾಂಧವರು ಆಗಮಿಸಿದ್ದಾರೆ. ಈ ಒಂದು ಧ್ಯಾನ್ಚಂದ್ ಅವರು ಹತ್ತೊಂಬತ್ತು ನೂರ ಐದರಲ್ಲಿ ಅಲಹಾಬಾದ್ನಲ್ಲಿ ಜನಿಸಿ, ಅವರೊಂದು ಸೈನ್ಯಕ್ಕೆ ಸೇರಿಕೊಂಡು ಅವರು ಇಡೀ ದೇಶಕ್ಕೆ ಏನದಂತಂದ್ರೆ ಒಂದು ಉತ್ತಮವಾದಂಥ ಕೊಡುಗೆಯನ್ನು ನೀಡಿದ್ದಾರೆ. ಅವರು ಮೂರು ಸಲ ವಿಶ್ವ ಚಾಂಪಿಯನ್ ಆಗಿದ್ದಾರೆ. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ, ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ, ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ವಿಶ್ವ ಚಾಂಪಿಯನ್ ಆಗಿದ್ದಾರೆ. ಅದರಲ್ಲಿ ಅವರ ಅಪಾರವಾದಂತಹ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಅವರು ಬಾಲ್ಯದಿಂದಲೇ ಈ ಒಂದು ಕ್ರೀಡೆಯಲ್ಲಿ ಅವರು ಹೆಚ್ಚಿನ ಆಸಕ್ತಿಯನ್ನು ಹೊಂದಿದರು. ಅವರು ತಂದೆ ಜೊತೆ ಏನದಂದ್ರ ಅವರು ಹಾಕಿಯನ್ನು ಆಡ್ತಾ ಇದ್ರು. ಅವರಿಗೆ ಧ್ಯಾನ್ ಸಿಂಗ್ ಅಂತ ಹೇಳಿ ಅವ್ರ ಹೆಸರಿತ್ತು. ಅವರಿಗೆ ಮುಂದೆ ಧ್ಯಾನ್ ಚಂದ್ ಅಂತ ಹೇಳಿ ಹೆಸರು ಬಂತು. ಯಾಕೆಂತಂದ್ರೆ ಅವರು ಬೆಳದಿಂಗಳಿನಲ್ಲಿ ಕೂಡ ಏನದಂತಂದ್ರ ಹಾಕಿಯನ್ನು ಆಟ ಆಡ್ತಾ ಇದ್ರು ಅವರು. ಯಾಕಂದ್ರೆ ಅವ್ರಿಗೆ ಹಾಕಿ ಅಂದ್ರೆ ಅಷ್ಟು ಹುಚ್ಚು. ಹೀಗಾಗಿ ಏನದಂದ್ರ ಅಲ್ಲಿ ಜರ್ಮನಿಯನ್ನು ಸೋಲಿಸಿ ಎಂಟು ಗೋಲುಗಳನ್ನು ಅವರು ಹೊಡೆದು ಇಡೀ ವಿಶ್ವ ಚಾಂಪಿಯನ್ ಆದಾಗ ಅವರು ಆ ಸ್ಟೇಡಿಯಂನಲ್ಲಿ ಕೂತು ಜರ್ಮನಿಯ ಹಿಟ್ಲರ್ ಏನದಂದ್ರ ಇವರ ಒಂದು ಪಂದ್ಯವನ್ನು ವೀಕ್ಷಿಸಿ ಇವರನ್ನು ಅಲ್ಲಿಗೆ ಕರೆಸಿ, ನೀವು ನಮ್ಮ ಜರ್ಮನಿಯ ಪರವಾಗಿ ಏನದಂದ್ರ ನೀವು ಆಡಿದರೆ ನಿಮಗೆ ನಿಮ್ಗೆ ಏನು ಕೇಳ್ತೀರಿ ಅದನ್ನೆಲ್ಲ ಏನದ ನಾವು ಕೊಡ್ತೀವಿ ಅಂತ ಹೇಳಿ ಅಂದಾಗ ಅವರು ಒಂದು ದೇಶ ಅಭಿಮಾನ ಏನದಂದ್ರೆ ಹೇಳಿದ್ರು, ನೀವು ಕೋಟಿ ಕೊಟ್ಟರು ಕೂಡ, ನೀವು ಏನು ಕೊಟ್ಟರು ಕೂಡ ಏನದಂತಂದ್ರೆ ನಾನು ನನ್ನ ದೇಶಕ್ಕಾಗಿ ಆಡ್ತೀನಿ, ನನ್ನ ದೇಶಕ್ಕಾಗಿ ನನ್ನ ಪ್ರಾಣವನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ಏನದಂತಂದ್ರೆ ನಮ್ಮ ದೇಶಕ್ಕೆ ಅವರ ಅಪಾರ ಕೊಡುಗೆಯನ್ನು ನೀಡಿದ್ದಕ್ಕಾಗಿ ಅವರ ಹೆಸರಿನಲ್ಲಿ ಇವತ್ತ ಇಡೀ ಭಾರತ ದೇಶದಲ್ಲಿ ಇಪ್ಪತ್ತೊಂಬತ್ತನೇ ಆಗಸ್ಟ್ ರಂದು ಏನದಂದ್ರ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಏನದಂದ್ರೆ ಧ್ಯಾನ್ ಚಂದ್ ಅವರ ಹೆಸರಿನಲ್ಲಿ ಏನದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಇವತ್ತ ಈ ಒಂದು ಕಾರ್ಯಕ್ರಮ ಏನದಂದ್ರೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಯಲ್ಲಿ ಏನದ ಆಚರಿಸಿದ್ದೀವಿ.
ಹಾಗೂ ತಮ್ಮೆಲ್ಲರಿಗೂ ಕೂಡ ಇವತ್ತ ಕ್ರೀಡಾ ದಿನಾಚರಣೆಯ ಶುಭಾಶಯವನ್ನು ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಮಕ್ಕಳಿಗೆ ತ- ಮಕ್ಕಳಿಗೆ ತಾವು ಏನು ಹೇಳ್ಬೇಕಂತೀರಿ ಸರ್? ಈಗಿನ ಈಗಿನ ಮಕ್ಕಳಿಗೆ ತಮ್ಮ ಸಲಹೆಗಳು ಸರ್ ಆಟದ ಬಗ್ಗೆ.
ಮಕ್ಕಳಿಗೆ ಈ ಇಂದಿನ ಇಂದಿನ ಮಕ್ ಇಂದಿನ ಮಕ್ಕಳು ಏನು ಕೇವಲ ಏನದಂತಂದ್ರೆ ಕ್ರೀಡೆಯಲ್ಲಿ ಆಸಕ್ತಿಯನ್ನು ಹೊಂದಿಲ್ಲ. ಅದರ ಸಲುವಾಗಿ ಆ ಮಕ್ಕಳನ್ನು ಹೆಚ್ಚಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಹಿಂದಿನ ಕಾಲದಲ್ಲಿ ರಾತ್ರಿಯಲ್ಲಿ ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಏನದಂತಂದ್ರ ಈ ಕ್ರೀಡೆಗಳಲ್ಲಿ ಕಬಡ್ಡಿಗಳನ್ನು ಅಥವಾ ಏನದಂತಂದ್ರ ಈ ಆ, ಸಾಮಾನ್ಯ ಗೇಮ್ ಆಟಗಳೇನದಂತಂದ್ರ ಆಡ್ತಾ ಇದ್ರು. ಆದ್ರೆ ಇವತ್ತು ಮಕ್ಕಳಿಗೆ ಏನದಂದ್ರೆ ಕ್ರೀಡೆಯಲ್ಲಿ ಆಸಕ್ತಿಯನ್ನು ಕಡಿಮೆ ಆಗಿದೆ. ಕೇವಲ ಓದು ಮಾತ್ರ ಅವರಿಗೆ ಏನದಂತಂದ್ರ ಇದಾಗಿದೆ. ಅವರು ಕಾನ್ವೆಂಟ್ ಸ್ಕೂಲ್ಗಳಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಮಕ್ಕಳಿಗೆ ಏನದಂತಂದ್ರ ಕೇವಲ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಪಠ್ಯ ಚಟುವಟಿಕೆಗಳನ್ನು ಕೊಡ್ತಾ ಇದ್ದಾರೆ, ಆದ್ರೆ ಪಠ್ಯೇತರ ಚಟುವಟಿಕೆಗಳನ್ನು ಮಾಡಿಸ್ತಾ ಇಲ್ಲ. ಹೀಗಾಗಿ ಏನದಂದ್ರ ಮಕ್ಕಳು ದೈಹಿಕವಾಗಿ ಬೆಳವಣಿಗೆ ಕೂಡ ಕುಗ್ಗುತ್ತಾ ಇದೆ, ಅವರು ಮಾನಸಿಕವಾಗಿ ಕುಗ್ಗ ಕುಗ್ಗುತ್ತಾ ಇದ್ದಾರೆ. ಕೇವಲ ಇವತ್ತಿನ ಈ ಒಂದು ಆಧುನಿಕ ಯುಗದಲ್ಲಿ ಈ ಮೊಬೈಲ್ಗಳನ್ನು ಕೂಡ ಅದಕ್ಕೆ ಒಂದು ಕಾರಣ ಆಗಿದೆ. ಅದಕ್ಕೆ ಆದಷ್ಟು ಮಕ್ಕಳು ಒಂದು ದಿನದಲ್ಲಿ ಏನದಂತಂದ್ರ ತಮ್ಮ ಶಾಲೆಯಲ್ಲಾಗ್ಲಿ ಅಥವಾ ತಮ್ಮ ಮನೆಯಲ್ಲಿ ಒಂದು ತಾಸು ಏನದ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗಿ ಭಾಗವಹಿಸಿ ಅವರು ಸಾಮಾಜಿಕವಾಗಿ ಸದೃಢರಾಗಬೇಕು ಹಾಗೂ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢ ಆಗಬೇಕು ಅಂತೇಳಿ ಅವರಿಗೆ ನಾನು ಸಲಹೆ.
ಇಂದು ಮೇಜರ್ ಧ್ಯಾನ್ ಚಂದ್ರ ಅವರ ಒಂದು ಜನ್ಮದಿನ ಅಂಗವಾಗಿ ಶಾಲಾ ಶಿಕ್ಷಣ ಇಲಾಖೆ ಬೀದರ್ ವತಿಯಿಂದ ಹಾಗೂ ವಿವಿಧ ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಇಂದು ನಾವು ಧ್ಯಾ- ಮೇಜರ್ ಧ್ಯಾನ್ ಚಂದ್ರ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಅಂಗವಾಗಿ ಇಡೀ ದೇಶಾದ್ಯಂತ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಹೇಳಬೇಕಾದ್ರೆ, ಫ್ರಾನ್ಸ್ ಅಲ್ಲಿ ಆಟ ಆಡುವಾಗ ಅವರು ಹಾಕಿ ಸ್ಟಿಕ್ ಅನ್ನ ಗ್ರೌಂಡ್ ಅಲ್ಲಿ ಹಾಕಿ ಸ್ಟಿಕ್ ಅನ್ನ ಒಂದು ಬಾಲಿಗೆ ಹೊಡ್ಕಿತಾ ಹೋದಾಗ ಬಾಲನ್ನ ಆ ಹಾಕಿ ಸ್ಟಿಕ್ಕಿಗೆ ಮೆತ್ಕೊಂಡಂಗೆ ಇರ್ತಿತ್ತು ಸಂದರ್ಭ. ಅದು ಹಿಟ್ಲರ್ ಅನ್ನ ಏನ್ ಮಾಡಿದ್ರು ಅಂದ್ರೆ, ಆ ಹಾಕಿ ಸ್ಟಿಕ್ ಅಲ್ಲಿ ಒಂದು ಮ್ಯಾಗ್ನೆಟ್ ಇದೆ ಅಂತ ಒಂದು ವಿಷಯನ ಸುಮ್ಮನೆ ಅಫ್ವಾ ಮಾಡ್ಕೊಂಡು ಅವರಿಗೆ ಆ ಹಾಕಿ ಸ್ಟಿಕ್ ಅನ್ನ ಮುರಿದಂತ ಸಂದರ್ಭ ನಾವು ನೋಡ್ತೀವಿ ಫ್ರಾನ್ಸ್ ಅಲ್ಲಿ. ಅದ್ರ ಜೊತೆಯಾಗಿ ಜರ್ಮನಿಯಲ್ಲಿ ಆ ಮೂರನೇ ಒಂದು ಗೋಲ್ಡ್ ಮೆಡಲ್ ಗೆದ್ದ ಗೆದ್ದಕ್ಕಿಂತ ಮುಂಚಿತವಾಗಿ ಅಲ್ಲಿ ಹಿಟ್ಲರ್ ಅವರು ಹಾಫ್ ಪೋರ್ಷನ್ ಒಂದು ಹಾಫ್ ಕೋರ್ಟ್ ಮುಗಿದಾಗ ಅಲ್ಲಿ ಹಿಟ್ಲರ್ ಹೇಳ್ತಾರೆ, ಒಂದು ಗೋಲಿಂದ ಒಂದು ಜೀರೋ ಇಂದ ನಮ್ಮ ಭಾರತ ತಂಡವು ಮುಂದಕ್ಕೆ ಇರುತ್ತೆ. ಆ ಸಂದರ್ಭದಲ್ಲಿ ಹಿಟ್ಲರ ಒಂದು ಮನಸ್ಥಿತಿ ಹೇಗಾಗಿರ್ತಾರೆ, ಜರ್ಮನಿಗೆ ಸಪೋರ್ಟ್ ಮಾಡೋಕ್ಕೆ ಸಾವಿರಾರು ಜನನ ಸಮೂಹನ ಅಲ್ಲಿ ಕರ್ಕೊಂಡು ಅವರ ಪರವಾಗಿ ಜಯಘೋಷಗಳನ್ನ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವಾಗ ಆ ಸಂದರ್ಭದಲ್ಲಿ ಭಾರತೀಯ ಕ್ರೀಡಾಪಟುಗಳ ಅವರ ಇರುವಂತ ಡ್ರೆಸ್ಗಳನ್ನ, ಅವರ ಉಡುಪುಗಳನ್ನ ಬಹಳ ಆ ಸಂದರ್ಭದಲ್ಲಿ ಅವರು ಜರ್ಮನನ್ನ ಅಲ್ಲಿ ಇದ್ದಂತ ಮಾರ್ಕರ್ಸ್ ಗಳನ್ನ ಏನ್ ಮಾಡ್ತಾರೆ ಅಂದ್ರೆ, ಆ ಕ್ರೀಡೆಯಲ್ಲಿ ಭಾಗವಹಿಸುವಂತ ಮಕ್ಕಳನ್ನ ಕೆಳಗೆ ಬೀಳ್ಬೇಕಂತ ಹೇಳು ಅಯ್ಯೋ, ಬಹಳಷ್ಟು ನೀರನ್ನ ಬಿಡ್ತಾರೆ. ಅವಾಗ ಕಾಲ್ ಜಾರಿ ಈ ಮಕ್ಕಳನ್ನ ಕ್ರೀಡಾಕೂಟದಲ್ಲಿ ಸೋಲ್ಬೇಕನ್ನೋಂತ ಮನೋಭಾವನೆ ಇಟ್ಕೊಂಡಂತ ಹಿಟ್ಲರ್ಗೆ ನಮ್ಮ ಆ, ಧ್ಯಾನ್ ಚಂದ್ ಮೇಜರ್ ಧ್ಯಾನ್ ಚಂದ್ ಅವರು ಏನ್ ಮಾಡ್ತಾರೆ, ಎಲ್ಲರಿಗೆ ಒಂದು ಕಿವಿ ಮಾತು ಹೇಳ್ತಾರೆ. ಮಕ್ ಕ್ರೀಡಾಪಟುಗಳೇ, ನಾವು ಖಂಡಿತವಾಗ್ಲೂ ನಾವು ಒಳ್ಳೆ ಒಂದು ಯೂನಿಫಾರ್ಮ್ ಇಲ್ಲ, ನಮ್ಮ ಕಾಲಲ್ಲಿ ಒಳ್ಳೆಯ ಕ್ವಾಲಿಟಿಯ ಶೂಸ್ಗಳಿಲ್ಲ, ಹಾಗಾಗಿ ನೀರ್ ಹೆಚ್ಚಾಗಿದೆ, ನಾವು ಜಾರಿ ಬೀಳುವಂತ ಸಂದರ್ಭ ಇದೆ. ಹಾಗಾಗಿ ನಾವು ಏನ್ ಮಾಡೋಣ, ನಮ್ಮಲ್ಲಿ ಕಾಲಿದಂತ ಕಳಪೆದಂತ ಶೂಸ್ಗಳನ್ನ ತೆಗೆದ್ಬಿಟ್ಟು ನಾವು ಖಾಲಿ ಬರೀ ಗಾಲಿನಿಂದ ನಾವು ಈ ಹಾಕಿಯವನ್ನ ಆಡೋಣ ಅಂತ ಒಂದು ಆ, ಸುಸಂದರ್ಭ ಹೇಳ್ತಾರೆ. ಅವಾಗ ಎಲ್ಲರೂ ಒಗ್ಗಟ್ಟಿನಿಂದ ಅಲ್ಲಿ ಸುಮಾರು ಎಂಟು ಒಂದರಿಂದ ಆ ಒಂದು ಜರ್ಮನಿಲಿ ವಿಶ್ವಕಪ್ ಅನ್ನ ಗೆದ್ದಂತ ಏಕೈಕ ಶ್ರೇಷ್ಠ ಕ್ರೀ- ಆಟಗಾರ ಅಂದ್ರೆ ಧ್ಯಾನ್ ಚಂದ್ರು. ಆ ಒಂದು ಆಟವನ್ನು ಗೆದ್ದ ತಕ್ಷಣವೇ ಹಿಟ್ಲರನ್ನ ಇಂದಿನ ಒಂದು ಕ್ರೀಡೆಯಲ್ಲಿ ಸತತವಾಗಿ ನಾವು ಬೀದರಲ್ಲಿ ನೋಡ್ತೀವಿ. ನಮ್ಮ ಹಾಕಿಯಲ್ಲಿ ಕ್ರಿಯಾಶೀಲಾಗಿದ್ದಂತ ಮೈಸೂರು ಸರ್ ಅವರು ಇಡೀ ಸರ್ಕಾರಿ ಸರ್ಕಾರಿ ನೌಕರ ಕ್ರೀಡಾಕೂಟದಲ್ಲಿ ಎಲ್ಲರಿಗೂ ಮುಂಚೂಣಿಯಲ್ಲಿ ತೆಗೆದುಕೊಂಡಂತ ಒಬ್ಬ ವ್ಯಕ್ತಿ. ಇವತ್ತು ನಮ್ಮ ಈ ಆ, ಹಾಕಿಯ ಧ್ಯಾನ್ ಚಂದ್ರ ಒಂದು ಜನ್ಮದಿನ ಅಂಗವಾಗಿ ಕ್ರೀಡಾ ದಿನಾಚರಣೆಯಾಗಿ ನಾವು ಕರೆದೀವಿ. ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಹೂಮಾಲಿನಿಂದ ಅವರಿಗೆ ಸ್ವಾಗತಿಸ್ತೀವಿ. ಜೊತೆಗೆ ಇಲ್ಲಿ ಬಂದಂತ ಎಲ್ಲ ನಮ್ಮ ವೃತ್ತಿ ಬಾಂಧವರಿಗೆ ಮತ್ತು ವಿಶೇಷವಾಗಿ ನಮ್ಮನ್ನ ಅನುವು ಮಾಡಿಕೊಟ್ಟಂತ ಶಾಲಾ ಶಿಕ್ಷಣ ಇಲಾಖೆಯ ಅಧ್ಯಕ್ಷರಾಗಿದ್ದಂತ ದಯಾನಂದ್ ಮೊಂದೆ ಅವರಿಗೆ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದಂತ ಅನಿಲ್ ಕುಮಾರ್ ಹಡಪದ್ ಅವರಿಗೆ ಮತ್ತು ನಮ್ಮ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿದ್ದಂತ ಆತ್ಮೀಯ ಸೋದರಾಗಿದ್ದಂತ ಶಾಂತಕುಮಾರ್ ಸರ್ ಅವರಿಗೆ ಹಾಗೂ ನೂತನವಾಗಿ ಈ ಕಾರ್ಯಾಲಯಕ್ಕೆ ಜಾಯಿನ್ ಸೇವೆಗೆ ಹಾಜರಾಗಿದ್ದಂತ ಆತ್ಮೀಯರಾಗಿದ್ದಂತ ಸೋದರ ಆ, ಸಂಜೀವ್ ಕುಮಾರ್ ಮೇಟಿ ಈಶೋ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಈ ಜನ ಆ, ಕ್ರೀಡಾ ದಿನಾಚರಣೆ ಅಂಗವಾಗಿ ಎಲ್ಲರಿಗೆ ಶುಭಾಶಯ ಕೋರುತ್ತಾ ನನಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬನ್ನಿ.